ಏಯ್, ನನಗ್ ನೋಡಿ ಉರ್ಕೊಳ್ಳೋರೆ. 2025ರಾಗನು ಏನು ಮಾಡ್ಕೊಳ್ಳೋದಾಗಲಿಲ್ಲ, 26ರಾಗನು ಏನು ಕಿಸಿಲಕ್ಕಾಗಲ್ಲ. ನೋಡಲ್ಲ ಕರೇನೆ.
ಈ ಮಾತು ಕೆಲವೊಬ್ಬರಿಗೆ ಮಾತ್ರ, ಕೆಲವೊಬ್ಬರಿಗೆ ಮಾತ್ರ ಹೇಳಕತ್ತೀನಿ, ಈಗ ಕೇಳ್ರಿ. ನನಗ್ ಯಾರ್ ಹಿಂದ ಬೈತೀರಿ, ಯಾರ್ ಮಾತಾಡ್ತೀರಿ, ಎಟ್ಟ ಮಾತಾಡದದ ಮಾತಾಡಿ ಬಿಡ್ರಿ. ಯಾಕಂದ್ರ 8 ದಿನ ಉಳ್ದದ ಈಗ ಹೇಳಕತ್ತೀನಿ. ಮತ್ತೆ ಹೇಳಿಲ್ಲ ಅಂದ್ರಿ ಎಟ್ಟ ಮಾತಾಡದದ, ಏನ್ ಚೇಡಿ ಮಾಡ್ಸದ ಎಲ್ಲಾ ಮಾಡಿಸಿ ಬಿಡ್ರಿ. ಯಾಕ ನೀವ್ ಮುಂದ್ ಮಾಡಿಸ್ತೀರಂದ್ರ ನಿಮ್ ಬಲ್ಲಿ ಟೈಮ್ ಇರ್ಲ. ಯಾಕಂದ್ರ 25 ಮುಗಿತು, ಇಷ್ಟ್ ದಿನ ಏನ್ ಮಾಡಿರಿ ಮಾಡಿರಿ, 26ಕ್ ಜಗ ಮುಣಗದತ್ತ. ಅವಾಗ ಏನ್ ಮಾಡ್ತೀರಿ? ಅವಾಗ ನಿಮಗ್ ಚೇಡಿ ಮಾಡ್ಸೋರ್ ಸಿಗಲ್ಲ. ಅದಕ್ಕ ಏನ್ ಹೊಟ್ಟಿ ತುಂಬತನ ಏನ್ ಮಾಡ್ಸೋದದ, ಏನ್ ಮಾಡದದ, ಈಗ 8 ದಿನ ಮಾಡ್ಕೊಂಡ್ ತೆಗಿರಿ. ಮತ್ತ ನಾ ಹೇಳಿಲ್ಲ ಅಂದಿರಿ, ಮತ್ತೆ ಅವಾಗ ಎಲ್ಲಾರು ಹೋಗಿ ಸಿಗನ ಮ್ಯಾಗ ನರಕದಾಗ. ನಾ ಏನ್ ಚಲೋ ಇದ್ದೀನಂತ ಹೇಳಲ್ಲ, ನಾನು ಅಲ್ಲೇ ಬರಕಿದ್ದೀನಿ. ಯಾಕಂದ್ರ ನೀವು ಹತ್ತ ಬೈದ್ರ ನಾ ಒಂದರ ಬೈದಿರ್ತೀನಿ. ಆದ್ರ ನಾ ಚೇಡಿ ಗಿಡಿ ಮಾಡ್ಸಿಲ್ಲವ್ವ, ನಾ ಈಗ ಖರೆ ಹೇಳ್ತೀನಿ. ಯಾಕಂದ್ರ ನಾ ಒಂದ್ ಸ್ವಲ್ಪ ಚಲೋ ಮಾಡಿನತ್ ನನ್ನ ಮನಸ್ಸಿಗೆ ನನಗ್ ಗೊತ್ತದ. ನಾ ಯಾರ್ದು ಕೆಟ್ಟದ್ ಬಯಸಿಲ್ಲ, ಕೆಟ್ಟದ್ ಮಾಡಿಲ್ಲ. ಅದಕ್ಕ ನನಗ್ ಬಹಳ ಆದ್ರ ಸುಡು ಸುಡು ಇದ್ಲ್ಯಾಗ ಹಾಕಿ ಸುಡಬೋದು. ನಿಮಗರೆ ಕುದೆ ಕುದೆ ಎಣ್ಣ್ಯಾಗ ಹಾಕಿ ಕುದಿಸ್ತಾರ, ಬಜಿ ಕರ್ದಂಗ ಕರಿತಾರ. ಅದಕ್ಕೆ ಬೈರ್ ಬೈರ್, ಎಟ್ಟ ಬೈತ್ರಿ ಬೈರಿ, 8 ದಿನ ಉಳ್ದು ಮುಂದೆ ಏನ್ ಮಾಡ್ತೀರಿ? ಖರೇನಿ.
क्रिश का सुनेगा गाना? सुनेगा?
ಸುನಾ, ಸುನಾ.
दिल ना दिया।
ಸೋನು, ನಾ ಸತ್ತಂದ್ರ ಹ್ಯಾಂಗ ಅಳ್ತೀಯವ್ವ ನೀ?
ಏನು ಹೇಳ್ತಿಲ್ಲ ಮಮ್ಮಿ.
ಏ, ಖರೇನೆ ಹೇಳು.
ಕರೆ ಹೇಳನ್ ಸುಳ್ಳು?
ಖರೇನೆ ಹೇಳು, ಹ್ಯಾಂಗ ಅಳ್ತಿ?
ಏ ಅವ್ವ, ಏನ್ ಮಾಡ್ಲಿ ಅವ್ವ? ಏ ಅವ್ವ, ನಾಯಿಗಪ್ಲೆ ಹೊಡಿತೀರಲ್ಲ, ಏ ಅವ್ವ, ಏ ಅವ್ವ, ಕಲ್ಮರ್ಗಿ ತಗೊಂಡು ಹೊಡಿತೀರಲ್ಲ, ಏ ಅವ್ವ, ಏ ಅವ್ವ, ನಮ್ಮ ಅವ್ವ ನಮ್ಮ ಅಪ್ಪಗೆ ತ್ರಾಸ ಕೊಡಕ್ಕೆ, ಏ ಅವ್ವ. ಚಲೋ ಆಯ್ತು ಹೋದಳು, ಏ ಅವ್ವ.
ನಾಯಿ.
ಹೇ, ಮಾಡಲ್ಲ ಪಟ ಪಟ.
ಹಾ ರೀತಿ, ಮಾಡ್ಲತ್ತೀನ್ರಿ.
ಇದು ಪೈಲಾ ಮಾಡಿ ಚಪಾತಿ ಮನ್ಷ್ಯ ತಿಂದು ಹೇತ್ ಬಂದ್ ಕುತ್ತರ್ನು ದಿನ ಆಗೋದಿಲ್ಲ ಇದು ಚಪಾತಿ. ತೇವಿ ಸುಟ್ಟು ಹೋಲಗತ್ತದ ಇಲ್ಲಿ. ಮಾಡ ಪಟ ಪಟ, ನಿನ್ ಶಟ್ಟಿಲಿ ಒಯ್ ಮಾಡು.
ಇಲ್ರತಿ, ಮಾಡ್ಲತ್ತೀನಿ.
ನಿನ್ನ ಹೆಣ ಎತ್ತಲಿ ಅಂತ ತಂದೆವ್ವ ನಾವಳೆ.